ಫಸ್ಟು ವಿಜಯಣ್ಣಂಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಡೇರ್ ಡೆವಿಲ್ ಮುಸ್ತಫಾ ಆದಮೇಲೆ ಇದೇ ಥರ ನಾವೇ ಸ್ಕ್ರಿಪ್ಟ್ ಮಾಡಬೇಕು, ಅಂದರೆ ಪ್ರೊಡ್ಯೂಸರ್ಸ್ ಹುಡುಕ್ಬೇಕು, ಈ ಥರ ಅಂದರೆ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಿದ್ದಾಗ ಕಾಲ್ ಮಾಡಿದ್ರು, ನಮ್ಮ ಮನೆಗೆ ಬಾ ಅಂದರು. ಹೋದೆ. ಒಂದು ಸಿನಿಮಾ ಇದೆ, ಅದ್ರ ಬಗ್ಗೆ ಹೇಳುವೆ, ಅಂದರೆ ನೀನು ಆ್ಯಕ್ಟ್ ಮಾಡ್ತೀಯಾ ಅಂತಂದರು. ಹ್ಞೂ ಅಂದೆ. So thank you so much ಅಣ್ಣ, ಅಂದರೆ ಈ ಥರ ಆಪರ್ಚುನಿಟಿ ಕೊಡ್ಸೋದಕ್ಕೆ thank you. And Jadesh ಸರ್ಗೆ, ಅಂದರೆ ತುಂಬ ಆನೆಸ್ಟ್ ಅವರು. ಅಂದರೆ ನಾನು ಏನು ಬೇಕಾದ್ರೂ ಅವ್ರ ಹತ್ರ ಕೇಳ್ಬೋದು, ಸ್ಕ್ರಿಪ್ಟ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಅವ್ರ ಜೊತೆ ಮಾತಾಡ್ಬೋದು. So thank you sir, thank you so much. Plus ಮೊದಲನೇ ಸಿನಿಮಾ ಆದಮೇಲೆ ಈ ಥರದ್ದೊಂದು ಎಕ್ಸ್ಪೋಜರ್ ಮತ್ತು ಇಂಥ ದೊಡ್ಡ ಟೀಮ್ ಜೊತೆ ಮತ್ತು ಇಂಥ ಒಳ್ಳೆ ಸ್ಕ್ರಿಪ್ಟ್ ಜೊತೆ ಕೆಲಸ ಮಾಡೋಕ್ಕೆ ಸಿಕ್ಕಿರೋದು ಆ, ಯಾವುದೇ ಕಲಾವಿದಂಗಾದರೂ ಅದೃಷ್ಟ ಅನಿಸುತ್ತೆ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಪ್ಲಸ್ ನಿಮ್ಮೆಲ್ಲರೂ ಸಪೋರ್ಟು ಬೇಕು. Thank you, thank you so much. First ವಿಜಯಣ್ಣಂಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಡೇರ್ ಡೆವಿಲ್ ಮುಸ್ತಫಾ ಆದಮೇಲೆ ಇದೇ ಥರ ನಾವೇ ಸ್ಕ್ರಿಪ್ಟ್ ಮಾಡಬೇಕು, ಅಂದರೆ ಪ್ರೊಡ್ಯೂಸರ್ಸ್ ಹುಡುಕ್ಬೇಕು, ಆ, ಈ ಥರ ಅಂದರೆ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಿದ್ದಾಗ ಕಾಲ್ ಮಾಡಿದ್ರು, ನಮ್ಮ ಮನೆಗೆ ಬಾ ಅಂದರು. ಹೋದೆ. ಒಂದು ಸಿನಿಮಾ ಇದೆ, ಅದ್ರ ಬಗ್ಗೆ ಹೇಳುವೆ, ಅಂದರೆ ನೀನು ಆ್ಯಕ್ಟ್ ಮಾಡ್ತೀಯಾ ಅಂತಂದರು. ಹ್ಞೂ ಅಂದೆ. So thank you so much ಅಣ್ಣ, ಅಂದರೆ ಈ ಥರ ಆಪರ್ಚುನಿಟಿ ಕೊಡ್ಸೋದಕ್ಕೆ thank you. And Jadesh ಸರ್ಗೆ, ಅಂದರೆ ತುಂಬ ಆನೆಸ್ಟ್ ಅವರು. ಅಂದರೆ ನಾನು ಏನು ಬೇಕಾದ್ರೂ ಅವ್ರ ಹತ್ರ ಕೇಳ್ಬೋದು, ಸ್ಕ್ರಿಪ್ಟ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಅವ್ರ ಜೊತೆ ಮಾತಾಡ್ಬೋದು. So thank you sir, thank you so much. Plus ಮೊದಲನೇ ಸಿನಿಮಾ ಆದಮೇಲೆ ಈ ಥರದ್ದೊಂದು ಎಕ್ಸ್ಪೋಜರ್ ಮತ್ತು ಇಂಥ ದೊಡ್ಡ ಟೀಮ್ ಜೊತೆ ಮತ್ತು ಇಂಥ ಒಳ್ಳೆ ಸ್ಕ್ರಿಪ್ಟ್ ಜೊತೆ ಕೆಲಸ ಮಾಡೋಕ್ಕೆ ಸಿಕ್ಕಿರೋದು ಆ, ಯಾವುದೇ ಕಲಾವಿದಂಗಾದರೂ ಅದೃಷ್ಟ ಅನಿಸುತ್ತೆ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಪ್ಲಸ್ ನಿಮ್ಮೆಲ್ಲರೂ ಸಪೋರ್ಟು ಬೇಕು. Thank you, thank you so much. First ವಿಜಯಣ್ಣಂಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಡೇರ್ ಡೆವಿಲ್ ಮುಸ್ತಫಾ ಆದಮೇಲೆ ಇದೇ ಥರ ನಾವೇ ಸ್ಕ್ರಿಪ್ಟ್ ಮಾಡಬೇಕು, ಅಂದರೆ ಪ್ರೊಡ್ಯೂಸರ್ಸ್ ಹುಡುಕ್ಬೇಕು, ಆ, ಈ ಥರ ಅಂದರೆ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಿದ್ದಾಗ ಕಾಲ್ ಮಾಡಿದ್ರು, ನಮ್ಮ ಮನೆಗೆ ಬಾ ಅಂದರು. ಹೋದೆ. ಒಂದು ಸಿನಿಮಾ ಇದೆ, ಅದ್ರ ಬಗ್ಗೆ ಹೇಳುವೆ, ಅಂದರೆ ನೀನು ಆ್ಯಕ್ಟ್ ಮಾಡ್ತೀಯಾ ಅಂತಂದರು. ಹ್ಞೂ ಅಂದೆ. So thank you so much ಅಣ್ಣ, ಅಂದರೆ ಈ ಥರ ಆಪರ್ಚುನಿಟಿ ಕೊಡ್ಸೋದಕ್ಕೆ thank you. And Jadesh ಸರ್ಗೆ, ಅಂದರೆ ತುಂಬ ಆನೆಸ್ಟ್ ಅವರು. ಅಂದರೆ ನಾನು ಏನು ಬೇಕಾದ್ರೂ ಅವ್ರ ಹತ್ರ ಕೇಳ್ಬೋದು, ಸ್ಕ್ರಿಪ್ಟ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಅವ್ರ ಜೊತೆ ಮಾತಾಡ್ಬೋದು. So thank you sir, thank you so much. Plus ಮೊದಲನೇ ಸಿನಿಮಾ ಆದಮೇಲೆ ಈ ಥರದ್ದೊಂದು ಎಕ್ಸ್ಪೋಜರ್ ಮತ್ತು ಇಂಥ ದೊಡ್ಡ ಟೀಮ್ ಜೊತೆ ಮತ್ತು ಇಂಥ ಒಳ್ಳೆ ಸ್ಕ್ರಿಪ್ಟ್ ಜೊತೆ ಕೆಲಸ ಮಾಡೋಕ್ಕೆ ಸಿಕ್ಕಿರೋದು ಆ, ಯಾವುದೇ ಕಲಾವಿದಂಗಾದರೂ ಅದೃಷ್ಟ ಅನಿಸುತ್ತೆ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಪ್ಲಸ್ ನಿಮ್ಮೆಲ್ಲರೂ ಸಪೋರ್ಟು ಬೇಕು. Thank you, thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.